ವಿಶೇಷ ನಾವು ಕರ್ಕೊಂಡ್ ಬರ್ಬೇಕಂದ್ವಿ, ನೀವು ನಮ್ಮ
ನಾವು ಹೇಳಿದ್ವಿ, ಅವ್ರನ್ನ ಎಸ್ಕಾರ್ಟಲ್ಲಿ ಕರ್ಕೊಂಡು ಹೋಗ್ತಾ ಇದೀವಿ ನಾವು ಅಂತ. ನೀವು ಬೈ ಬೇಡ ಹೇಳಿದ್ರು, ಅವ್ರಿಗೆ ಮುಂದೆ ಹೋಗ್ಬೇಡಿ ಬಿಡ್ಬೇಕಾಗಿತ್ತು ಅಂತ. ಇಲ್ಲ, ಅವ್ರನ್ನ ನಮ್ಮ ಎಸ್ಕಾರ್ಟಲ್ಲಿ ಕರ್ಕೊಂಡು ಹೋಗೋಣ. ಇದೇ ಇಷ್ಟು ಚೆನ್ನಾಗಿದೆ.
ಇವರು ಸ್ವಾಮೀಜಿಯವರು ಇಲ್ಲಿದ್ದಾರೆ, ಸಿದ್ಧಾರೂಢ ನೇರ ಅವ್ರ ಜೊತೆಗಿದ್ದಾರೆ.
ಇಲ್ಲಿ ಏನೇನು
ಅಲ್ಲೇನು?
ॐ गुरुर्ब्रह्मा गुरुर्विष्णुः गुरुर्देवो महेश्वरः गुरुसाक्षात् परब्रह्म तस्मै श्रीगुरवे नमः। ॐ सहनावतु सहनौ भुनक्तु सह वीर्यं करवावहै तेजस्विनावधीतमस्तु मा विद्विषावहै। ॐ शान्ति शान्ति शान्तिः। ॐ पूर्णमदः पूर्णमिदं पूर्णात् पूर्णमुदच्यते पूर्णस्य पूर्णमादाय पूर्णमेवावशिष्यते। ॐ शान्ति शान्ति शान्तिः। मूकं करोति वाचालं पङ्गुं लङ्घयते गिरिं यत्कृपातमहं वन्दे परमानन्दमाधवं। चिदम्बरमठाधीशं सिद्धारूढयतीश्वरं शिष्यप्रशिष्यरूपेण बोधकं गुरुमाश्रये। यदङ्घ्रिकमलाद्वन्द्वं तापत्रयनिवारणं शान्तैकपदं देवं सिद्धारूढमहं भजे। अज्ञानतिमिरान्धस्य ज्ञानाञ्जनशलाकया चक्षुरुन्मीलितं येन तस्मै श्रीगुरवे नमः।
ಸಿದ್ಧಾರೂಢ ಅವರೇ, ಅವ್ರ ಸುತ್ತಲೂ ಅವರೆಲ್ಲ ಶಿಷ್ಯ ಬರ್ತಾರೆ. ಕರ್ನಾಟಕದಲ್ಲಿ ಹಿಂದೆ ನಿಜಗುಣ ಶಾಸ್ತ್ರ ಆಯಿತು. ಆಮೇಲೆ ಶಂಕರಾಚಾರ್ಯರು ಅವರ ಶಿಷ್ಯ ಬರ್ತಾರೆ. ಈ ಕಡೆಗೆ ಅವರು ಸಿದ್ಧಾರೂಢ ಶಿಷ್ಯ ಶಿವಪುತ್ರ ಸ್ವಾಮಿಗಳು, ಅವರು ಅವರ ಶಿಷ್ಯ ಬರ್ತಾರೆ. ಆಮೇಲೆ ಇವರು ಅಭಿನವ ಶಿವಪುತ್ರ ಅಂತ ನಮ್ಮ ಗುರುಗಳು.
ಇವ್ರಿಗಿಂತ ಮೊದಲಿನವರು.
ಇವರು ನಮ್ಮ ಇದ್ರ ಸ್ವಾಮಿ.
ಆದಿಚುಂಚನಗಿರಿ.
ಇವರು ಆದಿಚುಂಚನಗಿರಿ.
ಅವರು ಅವರ ಸ್ನೇಹಿತರು, ಹಿಂಗಾಗಿ ಅವ್ರದ್ದು ಫೋಟೋ ಅಲ್ಲಿ.
ಇವರು ಸ್ವಾಮಿಗಳು.
ಇದ್ಯಾರು ಇದು?
ಅದು ಅಭಿನವ ಶಿವಪುತ್ರ ಸ್ವಾಮಿಗಳು ಇಲ್ಲಿದಾರಲ್ಲ ಇವರು.
ಇವರು ಎರಡನೇ ನಂಬರ್ ಅವರು. ಮೊದಲು ಅವರು ಮೇಡಮ್, ಅವ್ರ ನೆಕ್ಸ್ಟ್ ಅವರು, ಆಮೇಲೆ ಇವರು.
ಅವರೇ ನಿಮ್ಮನ್ನ ನೇಮಿಸಿದ್ರು?
ಹಾ, ಹೌದು.
ಅವ್ರು ಯಾವಾಗ ಹೋದ್ರು ಕಾಲ?
2020 ಕೊರೋನಾ ಟೈಮ್.
ಕರೋನಾ ಟೈಮ್ದಾಗ.
ಕೊರೋನಾ
ಇಲ್ಲ, ಇಲ್ಲ, ಕರೋನಾ ಅಟ್ಯಾಕ್ ಏನಾಗ್ತದೆ, ಅವರಿಗೆ ಹಾರ್ಟ್ ಅಟ್ಯಾಕ್ ಆಗ್ತದೆ. ವೇದಗಳಿಗೆ ನಾವು ಮಾಡಿದಂಗೆ ಆಗ್ತದೆ.
ಬರ್ರಿ ಮೇಡಮ್, ಮ್ಯಾಲ.
ಬರ್ರಿ ಎಲ್ಲರೂ ಬರ್ರಿ.
ಬರ್ರಿ ಮೇಡಮ್.
ॐ चिदम्बरमठाधीशं सिद्धारूढयतीश्वरं शिष्यप्रशिष्यरूपेण बोधकं गुरुमाश्रये। यदङ्घ्रिकमलद्वन्द्वं तापत्रयनिवारकं शान्तैकपददं देवं सिद्धारूढमहं भजे। जयमङ्गलं जय नमः पार्वतीश्वर महादेव।
ಇದು ಭೂಸ್ಪರ್ಶ ಸ್ತಂಭ ಅಂತೇಳಿ ವಿಶೇಷವಾಗಿ ಇದ್ರೊಳಗೆ ಕೋಟಿ ಮಂತ್ರಗಳನ್ನು ಹಾಕಿ ಇದು ಮಾಡಿದ್ದಾರೆ.
ಈಶ್ವರಿ ಸುಗಮ ಟೇಬಲ್ ಮೇಲೆ ಇಡು.
ಇದ್ರೊಳಗೆಲ್ಲ ಮಂತ್ರಗಳನ್ನೇ ಬರೆದು ಪೇಪರ್ನಲ್ಲಿ ಮಂತ್ರಗಳನ್ನು ಬರೆದಿರ್ತಾರಲ್ಲ, ಅದೇ ಮಂತ್ರಗಳನ್ನು ಒಳಗೆ ಹಾಕಿ ಮ್ಯಾಲೆ ಪ್ಯಾಕ್ ಮಾಡಿದ್ದಾರೆ. ಇವು ನಾಲ್ಕು ವೇದಗಳ ನಾಲ್ಕು ಮಹಾವಾಕ್ಯಗಳು. ಪ್ರಜ್ಞಾನಂ ಬ್ರಹ್ಮ, ಅಹಂ ಬ್ರಹ್ಮಾಸ್ಮಿ, ತತ್ವಮಸಿ, ಅಯಮಾತ್ಮ ಬ್ರಹ್ಮ. ಅಥರ್ವವೇದ, ಸಾಮವೇದ, ಯಜುರ್ವೇದ, ಋಗ್ವೇದ.
ನಾವು ಯಜುರ್ವೇದದವರು.
ಒಂದು ಕಡೆಗೆ
ಅಹಂ ಬ್ರಹ್ಮಾಸ್ಮಿ ಅಂತ, ನಾವೇ ಬ್ರಹ್ಮ ಅಂತ.
ಇನ್ನೊಂದು.
ಒಂದು ಕಡೆಗೆ
ಮಧ್ಯದಲ್ಲಿ ಇದ್ರು. ಎರಡನೇ ನಂಬರ್.
ನಾವು ಯಜುರ್ವೇದ.
ಚತುರ್ವೇದ.
ಅಹಂ ಬ್ರಹ್ಮಾಸ್ಮಿ.
ನಮಗ್ ನಾವು
ಆರ್ಟ್ ಗ್ಯಾಲರಿ.
ಅಂದ್ರೆ ಈ ವೇದಾಂತ ಟ್ರೆಡಿಷನ್ ಹೆಂಗ್ ಬೆಳೆದು ಬಂತು ಅಂತ ಹೇಳಿ ಶಂಕರಾಚಾರ್ಯರು, ನಿಜಗುಣ ಶಿವಯೋಗಿಗಳು, ರಮಣ ಮಹರ್ಷಿಗಳು, ವಿವೇಕಾನಂದರು, ಅಥಣಿ ಶಿವಯೋಗಿಗಳು. ಇದು ಕಲ್ಯಾಣದ ಅನುಭವ ಮಂಟಪ. 12ನೇ ಶತಮಾನದಲ್ಲಿ ಪೂರ್ತಿ ಅನುಭವ ಮಂಟಪದೇ ಒಂದು ಶತಮಾನವನ್ನು ಮಾಡಿದ್ದಾರೆ.
ಅಂದ್ರೆ ನಿಜವಾಗ್ಲೂ ಇದು ಸೆಕ್ಯುಲರ್ ಅಲ್ಲಿ ಅಲ್ವಾ? ಎಲ್ಲಾನು ಇದೆ ಇದ್ರಲ್ಲಿ.
ಎಲ್ಲರಿದ್ದಾರೆ, ಎಲ್ಲರಿದ್ದಾರೆ.
ಎಲ್ಲಾರು ಇದೆ.
ಆಮೇಲೆ ಅವರ ಗರಗದ ಮಡಿವಾಳ ಶಿವಯೋಗಿಗಳು ಸಿದ್ಧಾರೂಢ ಅವರಿಗೆ ನಿಜಗುಣ ಗ್ರಂಥಗಳನ್ನ ಬೋಧನೆ ಮಾಡೋದಕ್ಕೆ ಪ್ರೇರಣೆ ಮಾಡಿದರು ಅವರು. ಸಾಯಿಬಾಬಾ, ನವಲಗುಂದ ನಾಗಲಿಂಗ ಶಿವಯೋಗಿಗಳು.
ನವಲಗುಂದ ನಾಗಲಿಂಗರು, ಇವರು ದಂಡಿ ಶಿವಾನಂದ ಸ್ವಾಮೀಜಿಯವರು.
ಹೌದು ಹೌದು, ಅವ್ರದ್ದು ಮಾಡ್ಬೇಕು.
ಅದ್ರದ್ದು ವಿಶೇಷ ಇಂಪಾರ್ಟೆಂಟ್.
ಅವ್ರು ಸಿದ್ಧಾರೂಢ ಸಮಕಾಲೀನರು.
ಸಮಕಾಲೀನ.
ಮತ್ತೆ ಏನು ಸಾಯಿಬಾಬಾ ಮತ್ತು ಸಿದ್ಧಾರೂಢ ಅವ್ರದ್ದು ಮೂರ್ತಿ ಏನ್ ಮಾಡಿದ್ದಾರೆ ಬಿಳಿಕಲ್ಲಿನಲ್ಲಿ, ಅದೆರಡು ಒಂದೇ ಕಲ್ಲಿನಿಂದ ಆಗಿದ್ದು ಅಂತ ಒಂದು ಐತಿಹ್ಯ ಹೇಳ್ತಾರೆ. ಅಂದ್ರೆ ಒಂದೇ ಭೂಮಿಯಿಂದ ಕಲ್ಲು ಬಂತು, ಅದ್ರ ಎರಡು ಭಾಗ ಆಗಿ ಒಂದು ಭಾಗದಲ್ಲಿ ಸಿದ್ಧಾರೂಢ ಮೂರ್ತಿ ಆಗಿದೆ, ಇನ್ನೊಂದು ಭಾಗದಲ್ಲಿ ಸಾಯಿಬಾಬಾ ಮೂರ್ತಿ ಆಗಿದೆ ಅಂತ ಹೇಳಿ. ಒಂದೇ ಕಲ್ಲಿನ ಎರಡು ಭಾಗಗಳು, ಒಂದರಲ್ಲಿ ಸಾಯಿಬಾಬಾ, ಒಂದರಲ್ಲಿ ಸಿದ್ಧಾರೂಢ. ಈಗೇನು ಮೂರ್ತಿ ಅದು ಮಠದಲ್ಲಿ ಅದು ಒರಿಜಿನಲ್. ಆಮೇಲೆ ಶಿವಾನಂದರು, ಗೋವಿಂದ ಭಟ್ರು, ಶರೀಫ್ ಸಾಹೇಬ್.
ಶರೀಫರು. ಸರಿ.
ಅಂದ್ರೆ ಸಿದ್ಧಾರೂಢ ಸಮಕಾಲೀನರು ಇವರೆಲ್ಲ. ಶಿಶುನಾಳ ಶರೀಫ್. ಇಲ್ಲಿ ಸಿದ್ಧಾರೂಢ ಅವರು,
ಇವರು ಸಿದ್ಧಾರೂಢರು, ಷಣ್ಮುಖಾರೂಢ.
ಇವರು ಕಲಾವತಿ ಆಯಿ ಅಂತೇಳಿ ಬಹಳ ಪ್ರಸಿದ್ಧ ಸಿದ್ಧಾರೂಢ ಶಿಷ್ಯರು. ಅಮ್ಮ ಹರಿಮಂದಿರ ಅಂತೇಳಿ ಮಹಾರಾಷ್ಟ್ರಗಳಲ್ಲಿ ಹರಿಮಂದಿರಗಳನ್ನು ಸ್ಥಾಪನೆ ಮಾಡಿದರು. ಬೆಳಗಾವಿಯಲ್ಲಿ ಅವ್ರದ್ದು ಹರಿಮಂದಿರ ಅಂತ ಬಹಳ ಫೇಮಸ್ ಅದ.
ಹರಿಮಂದಿರ ಐತಿ.
ಅವರು ದೀಕ್ಷಾ ಕೊಡ್ತಾರೆ. ಇವತ್ತಿಗೆ ಅವ್ರದೇ ಕ್ಯಾಸೆಟ್ ಹಾಕಿ ಅವ್ರದೇ ಎಲ್ಲ ಮಂತ್ರೋಪದೇಶವನ್ನು ಮಾಡ್ತಾರೆ. ಅವ್ರಿಗೂ ಸುಮಾರು 1 ಲಕ್ಷಗಟ್ಟಲೆ ಫಾಲೋವರ್ಸ್ ಅದ. ಅವ್ರು ಈಗಿಲ್ಲ, ಆದ್ರೆ ಅವರನ್ನೇ ಗುರು ಅಂತ ಎಲ್ಲ ಹುಡುಗರು ಆದರ ಮಾಡ್ತಾರೆ. ಅವರೊಂದು ಹೆಂಗ ದೀಕ್ಷಾ ಅಂತ ಒಂದು ಟ್ರೆಡಿಷನ್ ಹಂಗ ಕಲಾವತಿ ಆಗಿ ಒಂದು ದೊಡ್ಡ ಶಿಷ್ಯ ಬರ್ತಾರೆ. ಹರಿಮಂದಿರ ಅಂತ ಅವರು ವಿಶೇಷ ಮಹಾರಾಷ್ಟ್ರದಲ್ಲಿ ಪೂನಾ, ನಾಂದೇಡ್ ಆ ಕಡೆ ಭಾಗದಲ್ಲಿ ಬಹಳ ಜನ.
ಇವರು ಕಬೀರಾನಂದ ಸ್ವಾಮಿ.
ಕಬೀರಾನಂದ ಚಿತ್ರದುರ್ಗಕ್ಕೆ.
ಇವರು ನಮ್ಮ ಗೋಕಾಕದ ಶ್ಯಾಮಾನಂದ.
ಇವ್ರ ಹೆಸರು ನನಗೆ ಇಟ್ಟಾರ ಮೇಡಮ್.
ಇವ್ರ ಹೆಸರು ಶ್ಯಾಮಾನಂದ.
ಅವ್ರ ಹೆಸರು ನನಗೆ ಇಟ್ಟಾರ. ನಮ್ಮ ತಂದೆ ತಾಯಿಗಳಿಗೆ ಗುರುಗಳು ಅವರು. ಹಂಗಾಗಿ ನನಗೆ ಅವ್ರ ಹೆಸರು ಇಟ್ಟಿದ್ರು.
ಇದು
ಸಿದ್ಧಾರೂಢ ನೇರ ಶಿಷ್ಯರು ಮೇಡಮ್. ಇವ್ರ ಸಮಾಧಿ ಗೋಕಾಕದಲ್ಲಿ.
ಶಿವಪುತ್ರ ಇವರು ಎಲ್ಲ.
ತಾವ್ ಬಂದಿರ ಸರ್? ಪಾಲ್ಸ ಬಂದಾಗ ಯಮುನಾ ಸಾಹೇಬ್ರು.
ನಾವು ಬೆಳಗಾವಿಯಿಂದ ಬಂದಿದ್ದೀವಿ.
ಹೌದು.
ಬೆಳಗಾವಿ ಮಾಡುವಾಗ.
ಗುರುನಾಥ ಮಾರೋಡಪ್ಪ ಅವರು ಸಿದ್ಧಾರೂಢ ಶಿಷ್ಯರು. ಈಗಿನ ಸಣ್ಣದಿದ್ದು ಇವರು ಸಿದ್ದರಾಮ ಸ್ವಾಮಿಗಳಂತ ನಮ್ಮ ಬಿಜಾಪುರ ಮಠಕ್ಕಿದ್ದವರು. ನಂದು ಇನ್ನೊಂದು ಬ್ರಾಂಚ್ ಅಲ್ಲಿದ್ದಾರೆ ಬಿಜಾಪುರ ಇದರದೇ ಆ ಮಠದ ಸ್ವಾಮಿಗಳು. ಇವರು ಕಬೀರದಾಸರು ಅಂತ ಹೇಳಿ.
ಈಗ ನಮ್ಮ ಸಮಾಧಿ ಐತಲ್ಲ ನಮ್ಮ ಮಠದಾಗ. ಎರಡನೇ ಸಿದ್ಧಾರೂಢ ಗುರುನಾಥ ಇವರು
ಇವರು ಸಿದ್ದರಾಮ ಸ್ವಾಮಿ.
ಸಿದ್ದರಾಮ ಸ್ವಾಮಿ.
ಬಿಜಾಪುರ.
ಇವರು ಗುರುನಾಥ. ಇವರು ಸಿದ್ಧಾರೂಢ ಸಮಕಾಲೀನ.
ಇವರು ಕಬೀರದಾಸರು. ಇವರು ಸಮಾಜದಲ್ಲಿ ಹಿಂದೆ ಸಿದ್ಧಾರೂಢ. ಇದು ಮೊದಲನೇ ಪುಸ್ತಕ ಬರೆದವರು ಇವರೇ, ಸಿದ್ಧಾರೂಢ.
ಸಿದ್ಧಾರೂಢರು.
ದಶೋಪನಿಷತ್ ಸಾರ ಅಂತ ಹೇಳಿ ಸಿದ್ಧಾರೂಢ ಚರಿತ್ರೆಯನ್ನು ಮೊದಲು ಬರೆದವರು ಇವರು.
ಅವ್ರ ನಂತರ ಇವರು ಶಿವದಾಸರು, ಆಮೇಲೆ ಬೆಳಿಗ್ಗೆ ಬಸವಂತಾಚಾರ್ಯರು,
ಅವರೆಲ್ಲ ಆಮೇಲೆ.
ಜನಾಬಾಯಿ, ಗೋಕುಲಾಬಾಯಿ ಎಲ್ಲ.
ಬುಕ್ಕನ್ನು ಓದ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಮೇಡಮ್. ಪದಗಳು ಬಹಳ
ಸ್ವಲ್ಪ ಇದು ಆಯ್ತು, ಸಂಸ್ಕೃತ ಹೆಚ್ಚಿಗೆ.
ಕಠಿಣ ಬಹಳ. ಇವರು ಜಡಿಸಿದ್ದ ಶಿವಯೋಗಿಗಳು ಇಲ್ಲಿ
ಸಿದ್ಧಾರೂಢ ಸಮಕಾಲೀನ.
ಸಿದ್ಧಾರೂಢ ಸಮಕಾಲೀನ. ಇವರು ಚನ್ನಬಸವೇಶ್ವರ ಸ್ವಾಮಿಗಳು ಹಾರುಗೇರಿ ಅವರು ಸಿದ್ಧಾರೂಢ ಸಮಕಾಲೀನ.
ಇದೆಲ್ಲ ಪೇಂಟಿಂಗ್ಸ್ ಅಲ್ಲ?
ಪೇಂಟಿಂಗ್ಸ್. ಇವರು ಹಾನಗಲ್ ಕುಮಾರ ಸ್ವಾಮಿ, ಸಿದ್ಧಾರೂಢಪ್ಪ ಅವರು ಶಿಷ್ಯರ ಅವರು ಇಲ್ಲೇ ಅಭ್ಯಾಸದಾಗಿರ್ತಾರೆ ಮಠದಲ್ಲಿ. ಅವರು ಅಕ್ಕಲಕೋಟದ ಚನ್ನಬಸವ.
ಶಿವಶರಣ.
ಶಿವಶರಣ, ಅಕ್ಕಲಕೋಟೆ ಶರಣರು ಅವರು.
ಸಿದ್ಧಾರೂಢ ಕೀರ್ತನ ಪ್ರಾರಂಭ ಮಾಡಿದವರು ಅವರೇ. ಇದೇ ಸಿದ್ಧಾರೂಢ ಸದ್ಗುರು ತಂದೆ ಇರ್ತಿದ್ರಲ್ಲ, ಅವರೇ ಚಾಲೂ ಮಾಡಿದ್ರು.
ಅವರೇ ಚಲೋ.
ಈ ನಾಗಲಿಂಗ ಸ್ವಾಮಿಗಳು ಅವರು ಸಮಕಾಲೀನರು.
ಸಿದ್ಧಾರೂಢ ಸಮಕಾಲೀನ.
ಅವ್ರ ಫೋಟೋ ಇಲ್ಲ.
ಅಲ್ಲೇ ಐತೆ. ಮ್ಯಾಲಿಂದ.
ಸಾಯಿಬಾಬಾ ಬಾಜು ಇದೆ. ಅವರು ಐರಣಿಯ ಮುಪ್ಪಿನಾಥ ಸ್ವಾಮಿಗಳು. ಅವರು ಸಿದ್ಧಾರೂಢ ಶಿಷ್ಯ.
ಅವರು ಸಿದ್ಧಾರೂಢ ಶಿಷ್ಯ.
ಇವರು ನಮ್ಮ ಗುರುಗಳ ತಾಯಿ ಶಿವಲಿಂಗಮ್ಮ, ಶಿವಪುತ್ರ ಸ್ವಾಮಿ ಮತ್ತು ಸ್ಥಾಪಕರೇನಾದಾರ ಅವರ ತಾಯಿ ಅವರು. ಒಂದು ಅಪರೂಪದ ಫೋಟೋ ಸಿಕ್ತು, ಕಳಿಬಾರ್ದು ಅಂತೇಳಿ ಮಾಡಿಟ್ಟು.
ಫೋಟೋನೇ ಇದು?
ಇಲ್ಲ, ಅವ್ರ ಫೋಟೋ ಇತ್ತು ಒಂದು ಸಣ್ಣದು.
ಓ, ಅದ್ರಲ್ಲಿ
ಅದನ್ನೇ ಪೇಂಟಿಂಗ್ಸ್ ಮಾಡಿದ್ರು.
ಯಾರು ಇಲ್ಲಿ ಯಾರು ಪೇಂಟಿಂಗ್ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ?
ಇದು ಜಮಖಂಡಿ ಅವರು ಮಲ್ಲಿಕಾರ್ಜುನ ಹಲಗಲಿ ಅಂತ ಹೇಳಿ ಒಬ್ಬರು ಹೈಸ್ಕೂಲು ಟೀಚರ್ ಅವರು ಒಬ್ಬರೇ ಮಾಡಿದ್ದಾರೆ ಇವನ್ನೆಲ್ಲ.
ಎಲ್ಲ.
ಅಲ್ಲ, ಜಮಖಂಡಿ ಅವರು.
ಅಲ್ಗಡಿ.
ಹಲಗಲಿ, ಹಲಗಲಿ.
ಆಕ್ಚುಲಿ ಇದು ಕಷ್ಟ ಇದೆ, ಪೋರ್ಟ್ರೇಟ್ ಮಾಡೋದು ತುಂಬಾ ಕಷ್ಟ ಅಲ್ವಾ?
ಟ್ರೆಡಿಷನಲ್ ಆಗಿ.
ಒಂದು ಬಾಳ್ವೆ ಮಾಡಿಲ್ಲ.
ಭಾಳ ಸಮಯ ತಗೊಂಡಾಗ.
ತುಂಬಾ ಕಷ್ಟ.
ಭಾಳ ಸಮಯ.
ಪೋರ್ಟ್ರೇಟ್ ಮಾಡೋದು ತುಂಬಾ ಕಷ್ಟ.
ಮಾದೇವ ಭಾಳ
ಅದಕ್ಕೆಲ್ಲ ಮೆಥಡ್ ಇದೆ.
ಮಾದೇವ ಸಿದ್ಧಾರೂಢ ಗುಣ ಅಂತ.
ನಾನೇ ಪೇಂಟ್ ಮಾಡಿ.
ಅವು ಬೆಳಗಾವಿ ಅಂತಂತೆ.
ನಮ್ಮ ಮನೆ ಗ್ಯಾಲರಿ ಇಟ್ಕೊಂಡಿದ್ದೀನಿ.
ಏನದು?
ನನ್ನ ಅರ್ಧಂಬರ್ಧ ಪೇಂಟಿಂಗ್ ಮಾಡಿ ಒಂದು ಗ್ಯಾಲರಿ ಇದೇ ತರ ಮಾಡೋದು.
BMC ಏನೋ.
ಅವ್ರು ನೋಡಿದ್ರೆ ಒಳಗ್ ಬಂದಿದ್ರೆ ರಾಮಕೃಷ್ಣರದು ಮಾಡಕತ್ತೀವಿ, ವಿವೇಕಾನಂದದಾಗಿ.
ಅದೇ ವಿವೇಕಾನಂದ ನೋಡಿದೆ.
ಇದು ರಾಮಕೃಷ್ಣನ ಪೇಂಟಿಂಗ್ ಇವೆಲ್ಲ ಬಿಟ್ಟಿವಲ್ಲ, ಅವ್ರವ್ರ ಗುರುಗಳು ಮಾಡ್ಬೇಕಂತ.
ಶಾರದಾ
ಶಾರದಾ ಮಾತೆ.
ಹೌದು.
ಇದು ಸಿದ್ಧಾರೂಢ. ಈಗ ನಾವು ಕೆರೆ ನೋಡಿದ್ವಲ್ಲ, ಪುಷ್ಕರಣೆ ಮಾಡಿದ್ವಲ್ಲ, ಬರಗಾಲದಲ್ಲಿ ಮಳೆ ಇದ್ದಿಲ್ಲ, ಆ ಕೆರೆ ಒಳಗೆ ಒಂದು ಹನಿ ನೀರಿದ್ದಿಲ್ಲ.
ಕೆರೆಯಲ್ಲಿ ಕುಂತು ಊಟ ಮಾಡಿದ್ರು.
ಆ ಸಮಯದಲ್ಲಿ ಅಪ್ಪವರು ಆ ಮಗಿ ಮತ್ತು ಆ ಪ್ರಯಾಣ ತಗೊಂಡು ಹೋಗಿ ಕೆರೆ ಒಳಗೆ ಕೂತ್ಕೊಂಡು ಅವರು ತಪಸ್ಸು ಮಾಡಿ, ಅಂದ್ರೆ ವಿಭಿನ್ನ ಒಂದು ತಾಸು ದೀಡ್ ತಾಸಿನಲ್ಲಿನೇ ಮೇಘಗಳೆಲ್ಲ ಬಂದು ಕೆರೆ ತುಂಬುವಷ್ಟು ಮಳೆ ಆಯ್ತು ಬರಗಾಲದಲ್ಲಿನೇ.
ಆ ಮಗಿಯೊಳಗೆ ಏನ್ ಕೈ ಇಟ್ಟದಾರಲ್ಲ ಮೇಡಮ್, ಆ ಮಗಿಯೊಳಗೆ ಫಸ್ಟ್ ತುಂಬಿತದ. ಖಾಲಿ ಮಗಿ ಕೈ ಇಟ್ಟು ಅಲ್ಲಿ ಕುಂತ ನಂತರ ಮಗಿ ತುಂಬಿತದೆ. ಆ ನಂತರ ತಗೊಂಡು ಹೊರಗೆ ಬರ್ತಾರೆ. ಆ ಟೈಮ್ ಮಳೆ ಸ್ಟಾರ್ಟ್ ಆಗುತ್ತೆ. ಶಿವರಾತ್ರಿ ಜಾತ್ರೆ ಸೋಳು ಮಾಡೋದು ಅಂತೇಳಿ ವಿಚಾರ ಮಾಡಿದ್ರು ಅಂತ. ನೀವು ಮಳೆ ಆಗಿಲ್ಲ, ಕೆರೆ ತುಂಬಿಲ್ಲ, ನೀರಿಲ್ಲ, ಜನರಿಲ್ಲ, ಅದಕ್ಕೆ ಇದಕ್ಕೆ ಅಂತ. ಅವಾಗ ಅಷ್ಟು ಮಾಡಿದಂತ ತಾನು ಮಳೆ ಕೆರೆ ತುಂಬಿ.
ಕೆರೆ ತುಂಬಿತ್ತು.
ಎರಡು ಕೆರೆ ಇದ್ರು ಮೇಡಮ್, ಒಂದು ಕುಡಿ ನೀರಿಗೆ, ಒಂದು ಸ್ನಾನಕ್ಕೆ ಅಂತ. ಈಗೇನು ಇಲ್ಲಿ ಮುಂದ್ಗಡೆ ಕೆರೆ ಹೆಚ್ಚಿಗೆ ಮುಂದೆ ಕುಳ ಜಾಗ ಐತಲ್ಲ, ಅಲ್ಲೊಂದು ಕೆರೆ ಇತ್ತು. ಅದು ಸುವರ್ಣ ಮಹೋತ್ಸವ ಟೈಮಕ್ಕೆ ಕಾರ್ಯಕ್ರಮ ಮಾಡಕ್ಕೆ ಜಾಗ ಇಲ್ದಕ್ಕಾಗಿ ಅಲ್ಲಿ ತೆಗಿಬೇಕಾಗ್ತದೆ.
ಈಗ ಅದನ್ನ ಮುಚ್ಚಿಬಿಟ್ರೆ?
ಹಾ, ಮುಚ್ಚೈತ್ರಿ. ಒಂದ್ ಮುಚ್ಚೈತ್ರಿ ಮೇಡಮ್, ಒಂದ್ ಐತಿ.
ಮಣ್ಣಾಕಿ ಮುಚ್ಚಿದ್ರೆ?
ಹಾ, ಮಣ್ಣು ಹಾಕಿ ಮುಚ್ಚಿದ್ರು.
ಅಲ್ಲ, ಯಾಕೋ ಅಂತ ಕೇಳಿದ್ರು, ಮಣ್ಣಾಕಿ ಮುಚ್ಚಿದ್ರೆ ಇನ್ನೊಂದ್ ಕಡೆ ಕೆರೆ ಉಟ್ಕೊಂಡಿರುತ್ತೆ. ಅದಕ್ಕೆ ಮಣ್ಣು ತುಂಬಷ್ಟು ಜಾಗ, ಮಣ್ಣು ಎಲ್ಲಿ ಬರ್ಬೇಕು? ಇನ್ನೊಂದ್ ಕಡೆ ಕೆರೆ ಉಟ್ಕೊಂಡಿರುತ್ತೆ ಅಲ್ವಾ ಸರ್? ಇಲ್ಲದಿದ್ರೆ ಒಂದ್ ಕೆರೆ ಅಲ್ಲಿಗೆ ಮಣ್ಣು ತೆಗ್ದು ಹಾಕ್ಬೇಕಲ್ಲ, ಇನ್ನೊಂದ್ ಕೆರೆ ಉಟ್ಕೊಂಡಿರುತ್ತೆ ಅಲ್ಲೆಲ್ಲ ಒಂದ್ ಕಡೆ. ಅದಕ್ಕೆ.
ಇವರು ಅಪ್ಪಯ್ಯ ಸ್ವಾಮಿಗಳಂತೆ ಕಾದರೊಳ್ಳಿ. ಇವರು ವೇದಾಂತ ಪದ್ಧತಿಯನ್ನ ಈ ಕಾಲದಲ್ಲಿ ಮುಂದುವರಿಸ್ತಾರೆ. ಅವರೆಲ್ಲ ಆ ಕಡೆ ಮಾಡಿದ್ದು ಸಿದ್ಧಾರೂಢರ ಸಮಕಾಲೀನ, ಇದು ಅವ್ರ ನಂತರದ ಜನರೇಷನ್ ಇದೆಲ್ಲ. ಇವರು ವೇದಾಂತಕ್ಕಾಗಿಯೇ ಶ್ರಮ ಮಾಡಿದ್ರು ಅಪ್ಪ ಶಿವಯೋಗಿಗಳಂತ. ಇವರು ಇಂಚಲದ ಶಿವಾನಂದ ಭಾರತಿ ಸ್ವಾಮಿ ಗದಾಗಿ.
ಸದ್ಯ.
85 ವರ್ಷ ಇದೆ ಇಂಚಲದಲ್ಲಿದ್ದಾರೆ.
ಬೈಲ.
ಬೈಲಹೊಂಗಲ ತಾಲೂಕು ಇಂಚಲ ಅಂತ ಒಂದು ಊರಲ್ಲಿ, ಆ ಊರೊಳಗೆ ಅವರು ವಾಸ ಮಾಡ್ಕೊಂಡು ಈಗ 85 ವರ್ಷ, 85 ವರ್ಷ. ಅವರು ಅಂದ್ರೆ ಶಿವಕುಮಾರ ಸ್ವಾಮಿಗಳಂತ. ಇವರು ಅದಾರೆ ಬೀದರ್ ಕ್ಷೇತ್ರ, ಬೀದರ್ ಕ್ಷೇತ್ರ.
ಚಿದಂಬರಾಶ್ರಮ. ಅವರು ಪ್ರಭುಲಿಂಗ ಸ್ವಾಮಿಗಳಂತ ಬಿಜಾಪುರದವರು. ಇವರು ನಿಜಗುಣ ಶಿವಯೋಗಿಗಳ ಗ್ರಂಥಕ್ಕೆ ಟೀಕಾ ವ್ಯಾಖ್ಯಾನ ಮಾಡಿದಂಥವ್ರು ಚಿಕ್ಕ
ರಾಮನಾಥ ಸ್ವಾಮೀಜಿ ಅವರು ಮೇಡಮ್, ಬಾಗಲಕೋಟೆಯಲ್ಲಿ ಬಹಳ ದೊಡ್ಡ ಮಠ ಅದು. ಹೆಂಗದ ಹಿಂಗೆ ಒಂದು ದೊಡ್ಡ ಮಠ.
ಈಗ ನಮ್ಮ ಕೈವಲ್ಯ ಪದ್ಧತಿ ನಿಜಗುಣರ ಪುಸ್ತಕ, ಆ ಪುಸ್ತಕಕ್ಕೆ ವ್ಯಾಖ್ಯಾನ ಮಾಡಿದ್ದಾರೆ ಮೂರು ಸ್ಥಳಗಳಿಗೆ.
ಯೋಗನು ಮಾಡಿದ್ದಾರೆ.
ಯೋಗನ ಮಾಡಿದ್ದಾರೆ.
ನಾಲ್ಕು ಸ್ಥಳಗಳಿಗೆ ಮಾಡಿದ್ದಾರೆ ಬಾಗಲಕೋಟೆ. ಇದು ನಮ್ಮ ಬೆಳಗಾವಿ ನೋಡಿ ಮೇಡಮ್. ಯಾರಿಗೆ? ಇವ್ರಿಗೆ.
ಚಿಕ್ಕರಾಮ.
ತೀರೋಗಿ ಈಗ 20 20 ವರ್ಷ ಆಯ್ತು.
ಆಯ್ತು.
ಹಾ, ಅಷ್ಟಾಗ್ತದೆ ಮೇಡಮ್.
ನಾನು ಎಲ್ಲ ಒಡನಾಟ.
ಹಾ.
ಹೌದಲ್ರಿ?
ಬಹಳ ದೊಡ್ಡ ವಿದ್ವಾಂಸರು ಮತ್ತು ಅಷ್ಟೇ ಸ್ಥಿತಪ್ರಜ್ಞರು, ಗುರುನಾಥರು ಸೇವೆ ಮಾಡಿದ್ದಾರೆ ಮೇಡಮ್.
ಮತ್ತೆ ಇವರೆಲ್ಲರೂ ಶಿವಪುತ್ರ ಸ್ವಾಮಿಗಳ ಶಿಷ್ಯ ಬಳಗ. ಆ ಕಡೆ ಇದ್ದವರೆಲ್ಲ ಸಿದ್ಧಾರೂಢ ಸ್ವಾಮಿಗಳ ಶಿಷ್ಯ ಬಳಗದವರು. ಇವರು ನಮ್ಮ ಗುರುಗಳ ಶಿಷ್ಯ ಬಳಗದವನ್ನೆಲ್ಲ ಒಂದ್ ಕಡೆ ಮಾಡಿದ್ದಾರೆ. ಇವರು ಶಿವಲಿಂಗ ಸ್ವಾಮಿಗಳನ್ನ ಇಲ್ಲೇ ಮೊದಲು ಒಂದು ಆಶ್ರಮ ಅವರು.
ಇಲ್ಲೇ ಇಲ್ಲೇ ಪಕ್ಕದಲ್ಲಿ ಮಠ ಇತ್ತು.
ಇವರು ಶಾಂತಮುನಿ ಸ್ವಾಮಿಗಳಂತ ಅಂಬಿಗರ ಚೌಡಯ್ಯ ಪೀಠಕ್ಕಿದ್ರು. ಅವರು ಈ ಮಠದ ವಿದ್ಯಾರ್ಥಿಗಳು. ಅವರು ನಂದಿನಿ
ನಂದಿನಿ ಸ್ವಾಮಿ.
ಈಶ್ವರಾನಂದ ಸ್ವಾಮಿಗಳಂತ. ಇವರು ಗುರುಲಿಂಗ ಸ್ವಾಮಿಗಳು, ನಿಜಗುಣ ಸ್ವಾಮಿಗಳು, ಶಿವರುದ್ರ ಶರಣರು. ಇವರು ನಮ್ಮ ಅಪೂರ್ವ ಸೇವೆಗಳಲ್ಲಿದ್ದಂಥ ಬಸವ ತಾಯಿಗಳು, ಗುರುಪಾದಾಚಾರ್ಯರು. ಅವರು ಮಡಿವಾಳೇಶ್ವರ ಸ್ವಾಮಿಗಳಂತ. ಇವ್ರದ್ದೊಂದು ಹಿಸ್ಟ್ರಿ ಬಹಳ ವಿಶೇಷ. ಈಗ ನಮ್ಮ ಬಸವರಾಜ್ ಪಾಟೀಲ್ ಸೇಡಂ ಅವರ, ಸೇಡಂ ಬಸವರಾಜ್ ಪಾಟೀಲ್ ಅಂತ ಬಹಳ ಭಾರತೀಯ ಶಿಕ್ಷಣ ಸಂಸ್ಥೆ ಅಂತ ಹೇಳಿ, ಭಾರತೀಯ ಶಿಕ್ಷಣ ಸಂಸ್ಥೆ ಸಲುವಾಗಿ ಬಹಳ ಪ್ರಸಿದ್ಧ ಕೆಲಸ ಮಾಡಿದ್ದಾರೆ.
Ex minister.
Ex minister ಇದ್ದವರು. ಅವ್ರ ಗುರುಗಳು ಅವರು. ಸಣ್ಣದಾದ ಒಂದು ಗುರುಕುಲವನ್ನು ಸಿದ್ಧಾರೂಢ ಮಠದಾಗಿದ್ದರೆ ಅಲ್ಲಿ ಹೋದವರು. ಒಂದು ಗುಡಿ ಒಳಗೆ ಅವರು ಬಾಲವಾಡಿ, ಭಾರತೀಯ ಬಾಲವಾಡಿ ಕೇಂದ್ರ ಅಂತ. ಆ ಬಾಲವಾಡಿ ಕೇಂದ್ರದೊಳಗೆ ಓದಿದವರೇ ಬಸವರಾಜ್ ಪಾಟೀಲ್ ಸೇಡಂ. ಅವರ ಹೆಸರ ಮೇಲೆ ಮೆಡಿಕಲ್ ಕಾಲೇಜ್ ಸಮೇತ ಮಾಡ್ಯಾರ, ಆಯುರ್ವೇದ ಮೆಡಿಕಲ್ ಕಾಲೇಜ್. ಮಡಿವಾಳ ಸ್ವಾಮಿ. ಈ ಕಡೆಗೆ ಅವರು ಶಂಕರಾನಂದ ಸ್ವಾಮಿಗಳು, ಇವರು ಸಿದ್ದೇಶ್ವರ ಸ್ವಾಮಿಗಳ ಗುರುಗಳು ಮಲ್ಲಿಕಾರ್ಜುನ ಸ್ವಾಮಿಗಳು. ಇವರು ಸಿದ್ದೇಶ್ವರ ಸ್ವಾಮಿಗಳು. ನಮ್ಮ ಹುಬ್ಬಳ್ಳಿ ಮತ್ತೊಂದು ದೊಡ್ಡ ಶಕ್ತಿ ಅಂದ್ರೆ
ಭಾರಿ ಗೌರವ. ಏನು ದೊಡ್ಡ ಮನುಷ್ಯರಲ್ಲ ಇವರು. ನಮ್ಮ ಕೊಪ್ಪಳದ ಸ್ವಾಮಿ ಇಲ್ಲಲ್ಲ, ಅವರೇ.
ಹೌದು, ಈಗ ಈಗ ಸಿದ್ದೇಶ್ವರ ಸ್ವಾಮಿಗಳು. ಹೌದು.
ಅವರಿಬ್ಬರ ಮೇಲೆ ಭಾರಿ ಗೌರವ ಇದೆ. ಎಷ್ಟು ಇದಲ್ಲ.
ಬಹಳ. ಇವರು ನಮ್ಮ ಶಾಂಡಿಲಾಶ್ರಮದ ಚಂದ್ರಶೇಖರ ಸ್ವಾಮಿಗಳಂತೆ, ಹುಬ್ಬಳ್ಳಿ ಅವರನ್ನೇ. ಅವರು ಬಹಳ ದೊಡ್ಡ ಚಿಂತನಕಾರರು. ಈ ಸಿದ್ಧಾರೂಢ ಅವ್ರ ಮೇಲೆ ಸಿದ್ಧಾರೂಢ ಕಲ್ಪದ್ರುಮ ಅಂತ ಯೂಟ್ಯೂಬ್ನಲ್ಲಿ ಅವ್ರ ಪ್ರವಚನಗಳಲ್ಲ, ಬಹಳ ಅದ್ಭುತ ಪ್ರವಚನ. ಸಿದ್ಧಾರೂಢ ಚರಿತ್ರೆನ ಅವ್ರು ಹೇಳಿದ್ದಾರೆ.
ಇಲ್ಲ ಮೇಡಮ್.
ಇದ್ರಾಗಿದ್ದವ್ರೆಲ್ಲರೂ ಅವ್ರಿಬ್ಬರನ್ನ ಬಿಟ್ಟರೆ ಉಳಿದವ್ರು ಯಾರು ಇಲ್ಲ.
ಯಾರು? ಇವರಿಬ್ಬರೇ ಇರೋದು.
ಇವರಿಬ್ಬರೇ ಇದ್ದವರು.
ಶಿವಕುಮಾರ ಸ್ವಾಮಿಗಳು.
ಗಣಪತರಾವ್ ಮಹಾರಾಜ ನಮ್ಮ ಕಲ್ಲೂರು. ಇವರು 100 ವರ್ಷ ಇದ್ರು. ಬಹಳ ದೊಡ್ಡ ಯೋಗಿಗಳು ಕಲ್ಲೂರ ಗಣಪತರಾವ್ ಮಹಾರಾಜ. ಸುರಾಜ್ಯ ಅಂತ ಒಂದು ದೊಡ್ಡ ಸಂಸ್ಥೆ ಮಾಡಿದ್ರು.
ಸ್ವರಾಜ್ಯ ಸಂಸ್ಥೆಯನ್ನು ಮಾಡಿದ್ದಾರೆ.
ಸುರಾಜ್ಯ ಅಂದ್ರೆ ವ್ಯಸನ ಮುಕ್ತ ದೇಶವನ್ನು ಕಟ್ಟಬೇಕು ಅಂತ ಅವ್ರು ಒಂದು ಕಲ್ಪನೆ.
ಇವರೆಲ್ಲ ನಮ್ಮ ಹಿಂದೂ ರಾಷ್ಟ್ರನ ಎತ್ತಿ ಗಟ್ಟಿಯಾಗಿ ಹಿಡಿಯೋಕೆ ಸಹಾಯ ಅಲ್ವಾ?
ಹಾ, ಹಾ. ಬಹಳ ಬಹಳ ದೊಡ್ಡ ಶ್ರಮ ಮಾಡಿದ್ರು.
ನಮ್ಮ ಹಿಂದೂಗಳನ್ನ ಒಟ್ಟಿಗೆ ಮಾಡೋಕೆ ಇಂಥವ್ರು ಬೇಕಲ್ಲ. ಇವ್ರು ಒಳ್ಳೆ ಎಫರ್ಟ್ಸ್ ಜಾತಿ ಮೀರಿ ಮಾಡ್ತಾರೆ.
ಮಾಡ್ಬೇಕಂತೇಳಿ ನಾವು
ಅರ್ಧ ಬರ್ಧ ಇದಕ್ಕೆ ಒಂದು ಹಂತಕ್ಕೆ ಬಂದಿತ್ತು.
ಸ್ಟ್ರಕ್ಚರ್ ಎಲ್ಲ ರೆಡಿ.
Structure ಎಲ್ಲ ready.
Originally ಇಲ್ಲಿನವರೇನಾ ಅಥವಾ ಎಲ್ಲಿ?
ಬಿಜಾಪುರ.
ಸನ್ಯಾಸತ್ವ ಯಾವಾಗ ತಗೊಂಡಿದ್ದು?
ನಾವು ಅಲ್ಲೇ 10 ವರ್ಷ ಆಯ್ತು ನಮ್ಮ ಗುರುಗಳ ಹತ್ರ ಬಂದು.
10 ವರ್ಷ ಆಯ್ತು. ಸಿದ್ದೇಶ್ವರಪ್ಪ ಇದ್ದಾಗ ಫಸ್ಟ್ ಘೋಷಣೆ ಆಯ್ತು ಅಲ್ಲಿ.
ಇದೇನೋ ಮನುಷ್ಯ ಕೂತಿದ್ದಾರೆ ಅಂತ ಚೆನ್ನಾಗಿದೆ ಅಲ್ಲ ಇದು? ಗೊತ್ತೇ ಆಗಲ್ಲ.
ಇವರೇ ಸ್ವಾಮೀಜಿಯವರು. ಇದ್ರ ಮೇಲೆ ಸಿದ್ಧಾರೂಢ.
ಇವರು ಸಿದ್ಧಾರೂಢಪ್ಪವ್ರ ಶಿಷ್ಯರು ಇವರು.
ಅಲ್ಲಿ ಫೋಟೋ ಇತ್ತು.
ಹೌದು ಹೌದು ಹೌದು. ಕೆಳಗೆ ಕಲ್ಲಿನ ಮೂರ್ತಿ ಮಾಡಿರೋದು.
ಎಲ್ಲಿ ಯಾರು?
ಇದು ಸಿಲಿಕಾನ್ ಮಾಡಿರೋದು.
ಸಿಲಿಕಾನ್ ಅಂತ ಹೇಳಿ ಒಂದು ಮೆಟೀರಿಯಲ್.
ಎಲ್ಲ ಉಪಕರಣಗಳು ಇನ್ಸ್ಟ್ರೂಮೆಂಟ್ ಅದಾವ.
ಮಧ್ಯಪ್ರದೇಶ.
ಹೌದು. ಇದು ಓಂಕಾರೇಶ್ವರ.
ಓಂಕಾರೇಶ್ವರ ಇದಲ್ವಾ? ಸೋಮೇಶ್ವರ.
ಇದು ಮಧ್ಯಪ್ರದೇಶ. ಓಂಕಾರೇಶ್ವರ ಮಧ್ಯಪ್ರದೇಶ.
ನಾವು ಇದಕ್ಕೆ
ವೈದ್ಯನಾಥ ಮಹಾರಾಷ್ಟ್ರ.
ನೀವಿಲ್ಲ ಮಹಾಕಾಲೇಶ್ವರ.
ವೈದ್ಯನಾಥ ಮಹಾರಾಷ್ಟ್ರ.
ಎಲ್ಗೂ ಹೋಗಿದ್ವಿ ಸರ್.
ಇದು ನಾವು ಮೊನ್ನೆ
ಹೋಗಿದ್ದಾ?
ಮಹಾಕಾಲ. ಉಜ್ಜಯಿನಿ.
ಉಜ್ಜಯಿನಿ.
ನಾವು ಹೋಗೋಷ್ಟೊತ್ತಿಗೆ ಅದು ಸಂಜೆ ಆಗ್ಬಿಟ್ಟಿತ್ತು ಸರ್. ಅವಾಗ ಟಚಿಗೆ ಬಿಡ್ತಾ ಇಲ್ಲ.
ಮಧ್ಯಪ್ರದೇಶ.
ಬೆಳಗ್ಗೆ ಹೋದ್ರೆ ಟಚ್ ಬಿಡ್ತಾರೆ.
ಇದು ಮಧ್ಯಪ್ರದೇಶ ಮಹಾಕಾಲ.
ಕೆಳಗಡೆ ಇದೆ ಮತ್ತು ಅವ್ರು ಬಂದ
ಆಂಧ್ರ. ಶ್ರೀಶೈಲ ಮಲ್ಲಿಕಾರ್ಜುನ ಆಂಧ್ರ.
ನನಗೆ ಹೇಳಿದ್ರು ಮೇಡಮ್, ಬರ್ತಾರೆ ಮೇಡಮ್ ಅವರು ಅಂದ್ರೆ.